ಅಮೃತ ಮಹೋತ್ಸವದಲ್ಲಿ ನಾವು ಬಂದಾಗ ವೇದಿಕೆ ಮೇಲೆ ಒಂದು ಮಾಧ್ಯಮದ ಸ್ನೇಹಿತರು ಈ ಒಂದು ಕಾರ್ಖಾನೆ, ಈ ಶಿಕ್ಷಣ ಕ್ಷೇ ಕ್ಷೇತ್ರದಲ್ಲಿ ಈ ಒಂದು ಸಂಸ್ಥೆಯ ಒಂದು ನಡೆದು ಬಂದಂಥ ದಾರಿ, ಈ ಸಂಸ್ಥೆಯ ಒಂದು ಉಳಿವಿಗೆ ಅವತ್ತಿನ ಸಂದರ್ಭದಲ್ಲಿ ಹಲವಾರು ನಮ್ಮ ಹಿರೀಕರು ಯಾವ ರೀತಿಯಲ್ಲಿ ಒಂದು ಸಂಸ್ಥೆಯನ್ನು ಬೆಳೆಸಲಿಕ್ಕೆ ಪ್ರಯತ್ನ ಪಟ್ಟರು ಅಂತಕ್ಕಂಥ ಒಂದು ಸಣ್ಣ ಸುದ್ದಿಗಳಿದ್ದಾವೆ. ಈಗ ನನಗೆ ದಿವಂಗತ ದಾಸೇಗೌಡರ ಬಗ್ಗೆ ಬರೆದಿರ್ತಕ್ಕಂಥ ಒಂದು ಪುಸ್ತಕವನ್ನೇನು ಕೊಟ್ಟರು, ಸುಮ್ಮನೆ ತಿರುವಾಗ್ತಾ ಇದ್ದೆ. ಈ ಶಾಲೆಗೆ ಬರ್ತಕ್ಕಂಥದ್ದಕ್ಕೆ ಒಂದು ಪೇಜ್ನಲ್ಲಿ ನೋಡಿದೆ, ನಾನು ಹಾಗೆ ಗಮನಿಸಿದೆ. ಮಕ್ಕಳನ್ನ ಕಳಿಸ್ಲಿಕ್ಕೆ ಯಾವುದೇ ವಾಹನದ ವ್ಯವಸ್ಥೆ ಇಲ್ಲ. ಯಾವ ರೀತಿಯಲ್ಲಿ ಹಳ್ಳಿಯಿಂದ ನಮ್ಮ ಮಕ್ಕಳನ್ನು ಇಲ್ಲಿ ಕಳಿಸ್ಕೊ ಕಳಿಸ್ಲಿಕ್ಕೆ ಸಾಧ್ಯ? ಈ ಪ್ರಶ್ನೆಯನ್ನು ಇಟ್ಟಾಗ ನಮ್ಮ ಕಾರ್ಖಾನೆದೇ ಒಂದು ಸಣ್ಣ ವಾಹನವನ್ನೇನಿಟ್ಟಿದ್ದೇವೆ, ಶಿವಳ್ಳಿ ಮತ್ತು ಹಲವಾರು ಗ್ರಾಮಗಳಿಗೆ ನಾನೇ ಚಾಲನೆ ಮಾಡಿಕೊಂಡು ಬೆಳಗ್ಗೆ ಸಾಯಂಕಾಲ ಮಕ್ಕಳನ್ನು ನಾನು ಶಾಲೆಗೆ ಕರ್ಕೊಂಬಂದು ಬಿಟ್ಟು ಹೋಗ್ತಕ್ಕಂಥದ್ದಕ್ಕೆ ನಾನೇ ಬರ್ತೀನಿ ಅಂತಕ್ಕಂಥ ಒಂದು ಪ್ರೋತ್ಸಾಹವನ್ನು ಆ ಸಂದರ್ಭದಲ್ಲಿ ತಂದೆ ತಾಯಂದಿರಿಗೆ ಕೊಟ್ಟಂಥ ಒಂದು ಸಣ್ಣ ಪದಬಳಕೆ ಇದನ್ನು ಗಮನಿಸ್ತೇನೆ. ಪುಣ್ಯಾತ್ಮರು ಆ ರೀತಿಯಲ್ಲಿ ಅವತ್ತು ಶಿಕ್ಷಣ ಅಂತಕ್ಕಂಥದ್ದು ಅದರ ಬಗ್ಗೆ ನಮ್ಮ ಕೃಷ್ಣೇಗೌಡರು ಭಾಳ ಹೇಳಿದ್ರಿ. ನಮ್ಮ ಹಳ್ಳಿಗಳಲ್ಲಿ ಕೆಲವು ಮಠಗಳಿಂದ ಸ್ವಲ್ಪ ಶಿಕ್ಷಣ ಅಂತಕ್ಕಂಥದ್ದು ನಡೀತಾ ಇತ್ತು. ಸರ್ಕಾರಗಳಿಂದ ದೊಡ್ಡ ಮಟ್ಟದಲ್ಲಿ ಶಿಕ್ಷಣಕ್ಕೆ ಅನುಕೂಲಗಳು ಇರಲಿಲ್ಲ. ಅಂಥ ಸನ್ನಿವೇಶದಲ್ಲಿ ಮಂಡ್ಯ ಜಿಲ್ಲೆ ಬಹುಶಃ ಒಂದು ಕಾಲದಲ್ಲಿ ನಾನು ಒಪ್ತೀನಿ ಶಿಕ್ಷಣದಲ್ಲಿ ಹಿಂದಿದ್ರಿ. ಆದರೆ ನಂತರದ ದಿನಗಳಲ್ಲಿ ಹಲವಾರು ಪ್ರಮುಖರು, ಅದರಲ್ಲಿ ಒಬ್ಬರು ಕೆ ವಿ ಶಂಕರೇಗೌಡರು ನೆನೆಸ್ಕೋತೀನಿ ಈ ಸಂದರ್ಭದಲ್ಲಿ. ಅವರೆಲ್ಲರ ಒಂದು ಶ್ರಮ ಮಂಡ್ಯ ಜಿಲ್ಲೆಯ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ಕೊಟ್ಟಂಥದ್ದು ಅವರೆಲ್ಲರೂ. ಮತ್ತು ಈ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಹಲವಾರು ಪ್ರಮುಖರ ಒಂದು ಶ್ರಮ ಏನಿದೆ ನಾವು ನೆನೆಸ್ಕೊಳ್ಳೇಬೇಕಾಗ್ತದೆ. ಮಹಾರಾಜರ ಕಾಲದಲ್ಲಿ ಕಟ್ಟಿದಂಥ Mysugar ಕಾರ್ಖಾನೆ ಈ ಭಾಗದ ನಮ್ಮ ರೈತ ಬಂಧುಗಳಿಗೆ ಒಂದು ಉತ್ತಮವಾದಂಥ ಕೃಷಿಯಲ್ಲಿ ಲಾಭ ಪಡೆಯತಕ್ಕಂಥ ಒಂದು ನಿಟ್ಟಿನಲ್ಲಿ ಅವರು ತೆಗೆದುಕೊಂಡಂಥ ನಿರ್ಧಾರಗಳು ಹಂತ ಹಂತವಾಗಿ ಸಹಕಾರಿ ಕಾರ್ಖಾನೆ ಹಲವಾರು ಏಳು ಬೀಳುಗಳನ್ನು ನೀವು ಕಂಡಿದ್ದೀರಿ. ಇತ್ತೀಚೆಗೆ ಹಲವಾರು ವರ್ಷಗಳಿಂದ ಸರ್ಕಾರಗಳಿಂದ ಅನುದಾನಗಳನ್ನು ಕೊಟ್ಟಿದ್ದಾರೆ. ಆದರೆ ಅನುದಾನಗಳು ಎಷ್ಟು ಮಟ್ಟಿಗೆ ಆ ಕಾರ್ಖಾನೆಯ ಪುನಶ್ಚೇತನಕ್ಕೆ ನಾವು ಬಳಕೆ ಮಾಡ್ಕೊಂಡಿದ್ದೇವೆ, ದುರ್ಬಳಕೆ ಮಾಡ್ಕೊಂಡಿದ್ದೇವೆ ಅಂತಕ್ಕಂಥದ್ದನ್ನು ಈ ಸಭೆಯಲ್ಲಿ ನಾನು ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ. ನಾನು ಆಕಸ್ಮಿಕವಾಗಿ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾಗಲೂ ನಾನ್ನೂರು ಕೋಟಿ ಹಣವನ್ನು ಬಜೆಟ್ನಲ್ಲಿ ಈ ಒಂದು Mysugar ಕಾರ್ಖಾನೆಯನ್ನು ಪುನಶ್ಚೇತನಗೊಳಿಸಬೇಕು. ಸುಮ್ಮನೆ ಪ್ರತಿ ವರ್ಷ ನಾವು ಹತ್ತು ಕೋಟಿ ಇಪ್ಪತ್ತು ಕೋಟಿ ಕೊಡೋದ್ರಿಂದ ಅದು ಉಪಯೋಗಕ್ಕೆ ಬರೋದಿಲ್ಲ ಅಂತಕ್ಕಂಥ ನಿಟ್ಟಿನಲ್ಲಿ ನಾನ್ನೂರು ಕೋಟಿಯ ಒಂದು ಅನುದಾನದಲ್ಲಿ ಹೊಸ ಕಾರ್ಖಾನೆಯನ್ನು ಮಾಡಬೇಕು ಅಂತಕ್ಕಂಥ ನಿರ್ಧಾರ ಮಾಡಿ ನೂರು ಕೋಟಿ ಹಣವನ್ನು ಬಜೆಟಲ್ಲಿಟ್ಟೆ. ಆದರೆ ಅಷ್ಟರಲ್ಲಿ ನಮ್ಮ ಸರ್ಕಾರ ಹೋಯಿತು, ಇವತ್ತು ಅಲ್ಲಿಗೆ ಅದು ನಿಂತೋಯ್ತದು. ಮತ್ತು ಬಂದಂಥವರು ಆ ಒಂದು ಕಾರ್ಖಾನೆಯನ್ನು ಪುನಶ್ಚೇತನಗೊಳಿಸ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಏನು ನನ್ನ ಒಂದು ಚಿಂತನೆ ಇತ್ತು ಅದನ್ನು ಕಾರ್ಯರೂಪಕ್ಕೆ ತರಲಿಕ್ಕೆ ಆಗಲಿಲ್ಲ. ಇವತ್ತು ಈ ಜಿಲ್ಲೆಯ ಜನತೆ ಕಳೆದ ಚುನಾವಣೆಯಲ್ಲಿ ಲೋಕಸಭೆಗೆ ಪಕ್ಷಭೇದ ಮರೆತು, ಜಾತಿ ಮರೆತು ಕುಮಾರಣ್ಣ ನಾವೇನಾದರೂ ಗೆಲ್ಲಿಸ್ಕೊಂಡ್ರೆ ಈ ಜಿಲ್ಲೆಗೆ ಏನಾದರೂ ಒಂದು ಅನುಕೂಲ ಮಾಡ್ತಾನೆ, ಅವನಿಂದ ಈ ಜಿಲ್ಲೆಗೆ ಒಳ್ಳೇದಾಗುತ್ತೆ ಅಂತಕ್ಕಂಥ ಒಂದು ಆಶಾಭಾವನೆಯಿಂದ ನನ್ನನ್ನು ನೀವೇನು ಆಯ್ಕೆ ಮಾಡಿದ್ದೀರಿ. ಭಾಳ ಜನ ತಿಳ್ಕೊಂಡಿದ್ದೀರಿ ಕುಮಾರಣ್ಣ ಬೃಹತ್ ಕೈಗಾರಿಕೆಯನ್ನು ನಿರ್ವಹಣೆ ಮಾಡ್ತಾ ಇದ್ದಾನೆ, ದೇಶದಲ್ಲಿ ಒಂದು ಕಾರ್ಖಾನೆಗಳನ್ನು ತರಬೇಕು ಅನ್ನೋದು ನಿಮ್ಮೆಲ್ಲರ ನಿರೀಕ್ಷೆ. ನಮ್ಮ ಯುವಕರದು ವಿಶೇಷವಾಗಿ ಏನಾದರೂ ಒಂದು ಎರಡು ಮೂರು ಕಾರ್ಖಾನೆ ತರಬೇಕು ಅಂತ ಹೇಳಿ ಕಾರ್ಖಾನೆಯನ್ನು ತರತಕ್ಕಂಥದ್ದಕ್ಕೆ ರಾಜ್ಯ ಸರ್ಕಾರದ ಸಹಕಾರವೂ ಬೇಕಾಗ್ತದೆ. ಏಕೆಂದರೆ ನನಗೆ ಇವತ್ತು ಬೃಹತ್ ಕೈಗಾರಿಕೆಯಲ್ಲಿ ನಾನು ಮಾಡ್ತಕ್ಕಂಥ ಕೆಲಸಗಳೇನಿದೆ, ಕೇಂದ್ರ ಸರ್ಕಾರದಿಂದ ಇತ್ತೀಚೆಗೆ ಏನು ಈ ಒಂದು ಎನ್ವಿರಾನ್ಮೆಂಟ್ನಲ್ಲಿ ಈ ಕಾರ್ಬನ್ ಡೈಆಕ್ಸೈಡ್ನ ಒಂದು ಉತ್ಪಾದನೆಯಿಂದ ಆರೋಗ್ಯದ ಮೇಲೆ ತೊಂದರೆ ಏನಾಗ್ತಾ ಇದೆ, ನಾವು ಝೀರೋ ನೆಟ್ಟಿಗೆ ತರಬೇಕು ಇದನ್ನು ಅಂತ ಹೇಳಿ ಎಲೆಕ್ಟ್ರಿಕ್ ವೆಹಿಕಲ್ಗಳನ್ನು ಇವತ್ತು ಹೆಚ್ಚಿನ ರೀತಿಯಲ್ಲಿ ತಯಾರು ಮಾಡಬೇಕು.
ಇದು ಕೇಂದ್ರ ಸರ್ಕಾರದಲ್ಲಿರ್ತಕ್ಕಂಥ ಪ್ರಮುಖವಾದಂಥ ಕಾರ್ಯಕ್ರಮ ನನ್ನ ಇಲಾಖೆಯಲ್ಲಿ. ಬಹುಶಃ ತಾವೆಲ್ಲ ಗಮನಿಸಿದ್ದೀರಿ, ಹದಿನಾಲ್ಕು ಸಾವಿರ ಬಸ್ಗಳನ್ನು ಈ ವರ್ಷ ನಾವು ದೇಶಕ್ಕೆ ಕೊಡ್ತಾ ಇದ್ದೇವೆ. ಹದಿನಾಲ್ಕು ಸಾವಿರ ಬಸ್ನಲ್ಲಿ ಬೆಂಗಳೂರು ನಗರ ಒಂದಕ್ಕೆ ನಾಲ್ಕೂವರೆ ಸಾವಿರ ಬಸ್ಗಳನ್ನು ಕೊಡ್ತಕ್ಕಂಥ ನಿರ್ಧಾರ ಮಾಡಿದ್ದೇವೆ. ಬೇರೆ ರಾಜ್ಯಗಳಿಗೆ ಎರಡು ಸಾವಿರ ಬಸ್ ಕೊಡ್ತಾ ಇದ್ದೇವೆ. ಕರ್ನಾಟಕದಲ್ಲಿ ಬೆಂಗಳೂರು ನಗರಕ್ಕೆ ನಾಲ್ಕೂವರೆ ಸಾವಿರ ಬಸ್ಗಳನ್ನು ಕೊಡ್ತಕ್ಕಂಥ ನಿರ್ಧಾರ ಏನಿದೆ, ನಮ್ಮ ಬೆಂಗಳೂರು ನಗರದಲ್ಲಿರ್ತಕ್ಕಂಥ ವಾಯು ಮಾಲಿನ್ಯ, ಅದರಿಂದ ಜನಗಳ ಮೇಲೆ ಆಗ್ತಕ್ಕಂಥ ಯಾವೊಂದು ಆರೋಗ್ಯದ ಸಮಸ್ಯೆಗಳು, ಇದೆಲ್ಲವನ್ನೇನು ಗಮನಿಸಿದ್ದೇನೆ. ಅದರ ಜೊತೆಗೆ ಕೆಲವು ಜಿಲ್ಲಾ ಕೇಂದ್ರಗಳಲ್ಲಿ ಯಾತ್ರಾ ಸ್ಥಳಗಳಿಗೆ ಹೋಗ್ತಕ್ಕಂಥದ್ದಕ್ಕೆ ಇನ್ನೊಂದು ಸ್ಕೀಮ್ನಲ್ಲೂ ಕೆಲವು ಬಸ್ಸಿನ ವ್ಯವಸ್ಥೆಗಳನ್ನು ಒಂದೊಂದು ಜಿಲ್ಲೆಗೆ ಇಪ್ಪತ್ತು ಇಪ್ಪತ್ತೈದು ಒಂದು ಎಲೆಕ್ಟ್ರಿಕ್ ಬಸ್ಗಳನ್ನು ಕೊಡ್ತಕ್ಕಂಥ ವ್ಯವಸ್ಥೆಗೂ ಈಗಾಗಲೇ ತೀರ್ಮಾನ ಮಾಡಿದ್ದೇವೆ. ನಾನು ನನ್ನ ಮುಂದೆ ಬರ್ತಕ್ಕಂಥ ಹಲವಾರು ಕೈಗಾರಿಕೋದ್ಯಮಿಗಳಿಗೆ ಏನಾದರೂ ಒಂದು ಮಂಡ್ಯದಲ್ಲಿ ಜನ ಭಾಳ ನಿರೀಕ್ಷೆ ಇಟ್ಕೊಂಡಿದ್ದಾರೆ, ಎಲ್ಲ ರೀತಿಯ ಸಹಕಾರ ಕೊಡ್ತೀನಿ. ರಾಜ್ಯ ಸರ್ಕಾರದ ಒಪ್ಪಿಗೆಯನ್ನು ಪಡೆಯತಕ್ಕಂಥದ್ದಕ್ಕೆ ಶ್ರಮ ಹಾಕ್ತೀನಿ. ದಯವಿಟ್ಟು ಜಿಲ್ಲೆಗೆ ಏನಾದರೂ ಕೈಗಾರಿಕೆಗಳನ್ನ ತರಲಿಕ್ಕೆ ಸಹಕಾರ ಕೊಡಿ ಅಂತಕ್ಕಂಥದ್ದನ್ನು ಪ್ರತಿನಿತ್ಯ ನಾನು ದೆಹಲಿಯಲ್ಲಿ ಚರ್ಚೆ ಮಾಡ್ತಾ ಇದ್ದೇನೆ. ಬೆಳಗ್ಗೆ ನಾನು ಇವತ್ತಿಲ್ಲಿ ಬರೋದಕ್ಕಿಂತ ಮುಂಚೆನೂ ಸುಮಾರು ಒಂದು ನೂರು ನೂರೈವತ್ತು ಜನ ಬಂದಂಥವ್ರೇನಿದ್ದಾರೆ, ಕಾಲೇಜುಗಳಿಗೆ ಫೀಸ್ ಕಟ್ಟಲಿಕ್ಕೆ ಹಣದ ಕೊರತೆ, ಮಕ್ಕಳನ್ನು ಓದಿಸಿದ್ದಾರೆ, ಕೆಲಸ ಇಲ್ಲ. ಇದೇ ಈಗ ಪ್ರಮುಖವಾಗಿರ್ತಕ್ಕಂಥ ಎರಡು ನಮ್ಮ ಒಂದು ಸವಾಲುಗಳನ್ನು ಸರಿಪಡಿಸಬೇಕಾದಂಥ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಇದು ಪ್ರತಿನಿತ್ಯ ನಾನು ನೋಡ್ತಾ ಇರ್ತಕ್ಕಂಥದ್ದು. ಆದರೂ ಒಂದು ಮಾತನ್ನು ಈ ಜಿಲ್ಲೆಯ ಜನತೆಗೆ ನಾನು ಮಾತು ಕೊಡ್ಲಿಕ್ಕೆ ಬಯಸ್ತೀನಿ. ಇಲ್ಲಿ ನಮ್ಮ ರೈತ ಸಂಘದ ಮುಖಂಡರಿದ್ದೀರಿ, ಕೆಲವರು ಬಂದು ಕೆ ವಿ ಶಂಕರೇಗೌಡರ ಹೆಸರಿನಲ್ಲಿರ್ತಕ್ಕಂಥ ರೈತ ಸಂಘ ಬ ರೈತ ಭವನ ಅದನ್ನು ಸ್ವಲ್ಪ ಪುನಶ್ಚೇತನಗೊಳಿಸಬೇಕು ಅಂತ ಕೇಳಿದ್ರಿ. ಇವತ್ತು ಸುಮಾರು ನಾಲ್ಕು ಕೋಟಿ ವೆಚ್ಚದಲ್ಲಿ ಕೆಲಸ ಶುರುವಾಗಬೇಕು. ಈಗಾಗಲೇ ದುಡ್ಡು ಕೊಟ್ಟಿದ್ದೀನಿ. ಆದರೆ ಆ ನಾಲ್ಕು ಕೋಟಿ ಹಣವನ್ನು ಯಾರಿಂದ ಖರ್ಚು ಮಾಡಿಸ್ಬೇಕು ಅನ್ನೋದೇ ಇನ್ನೂ ದೊಡ್ಡ ಮಟ್ಟದಲ್ಲಿ ಚರ್ಚೆ ನಡೀತಾ ಇದೆ. ಅದರಲ್ಲೂ ರಾಜಕೀಯ ಇದೆ, ಯಾರಿಗೆ ಕೊಡಬೇಕು ಆ ಕೆಲಸ ಅಂತಕ್ಕಂಥದ್ದು. ನನಗೆ ಬೇಕಾಗಿರೋದು ಒಂದು ಉತ್ತಮವಾದಂಥ ಏನೋ ಒಂದು ಆ ರೈತರ ಭವನ ಆಗಬೇಕು ಅಂತಕ್ಕಂಥ ನಿಮ್ಮೆಲ್ಲರ ಆಸೆ ಇದೆ. ಈಗಾಗಲೇ ಅದಕ್ಕೆ ಚಾಲನೆ ಕೊಟ್ಟಿದ್ದೇನೆ. ಅದರ ಜೊತೆಗೆ ನನಗೆ ಭಾಳ ನೋವು ನೋವನ್ನು ತಂದಂಥ ವಿಷಯ ನಮ್ಮ ಸರ್ಕಾರದ ಆಸ್ಪತ್ರೆ. ಮೊನ್ನೆ ದಿನ ಆ ಮಳವಳ್ಳಿಯ ಒಂದು ಮಗು, ಐದಾರು ವರ್ಷದ ಮಗು ಡಾಕ್ಟ್ರುಗಳ ಒಂದು ನಿರ್ಲಕ್ಷ್ಯದಿಂದ ನಿಧನ ಆಗದಂಥದ್ದು ಒಂದು ಭಾಗ. ಮತ್ತಿನ್ನೊಂದು ಮದ್ದೂರಿನ ಒಂದು ನಾಯಿ ಕಚ್ಚಿ ಆ ಮಗು ಉಳಿಸ್ಕೋಬೇಕು ಅಂತ ಹೇಳಿ ಅವರು ಮದ್ದೂರು ಆಸ್ಪತ್ರೆಗೂ ಮಂಡ್ಯ ಆಸ್ಪತ್ರೆಗೆ ಬರಬೇಕಾದ್ರೆ ನಮ್ಮ ಪೊಲೀಸ್ ಇಲಾಖೆಯವರು ನಡ್ಕೊಂಡಂಥ ಅವರ ನಡವಳಿಕೆಯಿಂದ ಆ ಒಂದು ಸಣ್ಣ ಮಗು ತೀರ್ಕೊಂಡಂಥದ್ದು. ಮಕ್ಕಳು ತೀರ್ಕೊಂಡ ಮೇಲೆ ನಾವು ಐದು ಲಕ್ಷ ಕೊಡ್ತೀವಿ, ಹತ್ತು ಲಕ್ಷ ಕೊಡ್ತೀವಿ ಪರಿಹಾರ ಅಂದರೆ ಆ ಜೀವನ ವಾಪಸ್ ತರಲಿಕ್ಕಾಗೋದಿಲ್ಲ. ಮನುಷ್ಯನ ಇವತ್ತು ಆ ಜೀವನ ಪ್ರತಿ ಸಂದರ್ಭದಲ್ಲೂ ದುಡ್ಡಿನಲ್ಲಿ ಇವತ್ತು ನಾವು ಆ ಬೆಲೆ ಕಟ್ಟಲಿಕ್ಕಾಗಲ್ಲ. ಆ ಜೀವ ಉಳಿಸಿದ್ರೆ ಇವತ್ತು ನಮಗೆ ಆ ಕುಟುಂಬದ ಚಿಕ್ಕ ಮಗು ನಾವು ಪ್ರೀತಿಯಿಂದ ಸಾಕಿ ಅದು ಕೆಲವು ದೃಶ್ಯಗಳನ್ನು ತೋರಿಸ್ತಾ ಇದ್ರು ಟಿ ವಿನಲ್ಲಿ, ಅದು ನೋಡಿದ್ರೆ ಎಂಥವ್ರಿಗೂ ಕಣ್ಣಲ್ಲಿ ನೀರು ಬರ್ತಕ್ಕಂಥ ದೃಶ್ಯ. ಇಂಥ ಒಂದು ವಿಷಯಗಳಲ್ಲಿ ನಮ್ಮ ಸರ್ಕಾರದ ಅಧಿಕಾರಿಗಳು ದುಡುಕಿ ಈ ರೀತಿ ಮಾಡ್ಕೊಳ್ತಕ್ಕಂಥದ್ದು ಹಣದ ಆಸೆಗೋಸ್ಕರವಾಗಿ ಇವತ್ತು ಈ ರೀತಿಯ ಅಮಾಯಕರು ಜೀವ ಕಳ್ಕೊಳ್ತಕ್ಕಂಥ ಪರಿಸ್ಥಿತಿ ಬರ್ತಕ್ಕಂಥದ್ದೇನಿದೆ, ಇದು ನಮ್ಮೆಲ್ಲರಿಗೂ ನೋವು ತರ್ತಕ್ಕಂಥ ವಿಚಾರ. ನನಗೆ ಇಲ್ಲಿ ಆಸ್ಪತ್ರೆಯ ಕೆಲವು ಸಮಸ್ಯೆಗಳು ಹೇಳಿದ್ರು. ಇವತ್ತು ಎರಡೂವರೆ ಕೋಟಿ ಹಣ ಇವತ್ತು ಸಿ ಎಸ್ ಆರ್ ಫಂಡ್ನಲ್ಲಿ ತಕ್ಷಣ ಹಣ ಬಿಡುಗಡೆ ಮಾಡಿಕೊಟ್ವಿ. ಇಮಿಡಿಯೇಟಾಗಿ ಇದು ಏನಾಗಬೇಕಾಗಿದೆ ಆ ಕೆಲಸಗಳು ಪ್ರಾರಂಭ ಮಾಡಿ ಅಂತ ಹೇಳಿ.